ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಣ್ಮಕ್ಳಿಗಂತಲೇ ಹೇಳ್ಬೋದು. ನಾವು ಹೆಣ್ಮಕ್ಳಂದರೆ ಎಸ್ಪೆಷಲಿ ನಮ್ಮಂಥವರು, ನಾವು ಯಾವಾಗಲೂ ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಕೆಲಸ ಅಂತ ಮಾಡ್ತಾ ಇರ್ತೀವಿ. ಒಂದು ಯೋಗ ಮಾಡೋದಕ್ಕೆ ಅಥವಾ ನಾವು ವಾಕ್ ಹೋಗೋದಕ್ಕೆಲ್ಲನೂ ಸಹ ಟೈಮ್ ಇರೋದಿಲ್ಲ. ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಒಂದು ಪ್ರತಿನಿತ್ಯ ನಾವು ಒಂದು 10ರಿಂದ 15 ನಿಮಿಷ ಇವುಗಳಿಂದ ನಾವು ಒಂದು ಎಕ್ಸಸೈಸನ್ನು ಮಾಡಿದರೆ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಅದೆಲ್ಲ ಯಾವ್ಯಾವು ಅನ್ನೋದನ್ನು ನೋಡೋಣ. ನೋಡಿ, ಈ ಮೂರು ಒಂದು ವಸ್ತುಗಳಿಂದ ಈಸಿಯಾಗಿ ನಾವು ದಪ್ಪ ಇದ್ದವರು ತೂಕವನ್ನು ಕಡಿಮೆ ಮಾಡ್ಕೋಬೋದು. ನಮಗೆ ಹೊಟ್ಟೆ ಇದೆ, ಬೊಜ್ಜಿದೆ ಅನ್ನೋವಂಥವ್ರು ಅದು ಸಹ ಕಡಿಮೆ ಆಗುತ್ತೆ. ನೋಡಿ, ಈ ಮೊದಲನೇದಾಗಿ ರೋಪ್ ಇದು. ಈ ರೋಪಿಂದ ಒಂದು ಹಲವಾರು ರೀತಿಯಿಂದ ನಾವು ಎಕ್ಸಸೈಸನ್ನು ಮಾಡ್ಬೋದು. ಇದನ್ನು ನಾವು ಕಿಟಕಿಗೆ ಈ ರೀತಿಯಲ್ಲೇ ಹಾಕ್ಕೊಂಡು ಈ ರೀತಿ ಹಿಂದಕ್ಕೆ ನಾವು ಎಳಿತಾ ಫುಲ್ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಬಾಗಬೇಕು. ಈ ರೀತಿ ಬಾಗೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜು ಕಡಿಮೆ ಆಗುತ್ತೆ, ಹೊಟ್ಟೆ ದಪ್ಪ ಇದ್ದರೆ ಅದು ಕಡಿಮೆ ಆಗುತ್ತೆ, ಮತ್ತು ಹೊಟ್ಟೆಯ ಸುತ್ತಳತೆ ಅದು ಸಹ ಕಡಿಮೆ ಆಗುತ್ತೆ. ನಾವು ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯನೋ ಅಷ್ಟು ಹಿಂದ್ಗಡೆಗೆ ನಾವು ಬಗ್ಗಬೇಕು. ಇದು ತುಂಬ ಈಸಿಯಾಗಿ ಮಾಡ್ಬೋದು. ಇದನ್ನು ಕೆಳಗಡೆ ನಾವು ಕೂತ್ಕೊಂಡು ಮಾಡ್ಬೋದು, ನಿಂತ್ಕೊಂಡು ಮಾಡ್ಬೋದು, ಮಲ್ಕೊಂಡು ಸಹ ಮಾಡ್ಬೋದು. ಲಾಸ್ಟಲ್ಲಿ ಇನ್ನೊಂದು ಫೋಟೋನ ಹಾಕ್ತೀನಿ ನೋಡಿ, ಯಾವ ಥರ ಎಲ್ಲ ಇದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು ಅನ್ನೋದನ್ನು. ತುಂಬ ಈಸಿ ಇದೆ, ಟ್ರೈ ಮಾಡಿ. ಒಂದು 5 ನಿಮಿಷ ಮಾಡಿದರೆ ಸಾಕು ನಾವು. ನೋಡಿ, ಈ ಒಂದು ರೋಪಿಂದ ಇಷ್ಟೆಲ್ಲ ಥರ ನಾವು ಎಕ್ಸಸೈಸನ್ನು ಮಾಡ್ಬೋದು. ಕುಂತ್ಕೊಂಡು ಮತ್ತು ಬಗ್ಗಿ ಮಾಡ್ಬೋದು. ಇದರಿಂದ ತುಂಬಾ ಒಂದು ಯೂಸ್ ಇದೆ. ನೆಕ್ಸ್ಟ್ ಇದು ಅಕ್ಯುಪ್ರೆಷರ್ ಮ್ಯಾಟ್ ಅಂತ ಹೇಳ್ತಾರೆ ಸ್ನೇಹಿತರೆ. ಇದ್ರ ಮೇಲ್ಗಡೆ ನಾವು ಒಂದು ಎರಡೆರಡು ನಿಮಿಷ ನಿಲ್ಲೋದ್ರಿಂದ ನಮ್ಮ ಒಂದು ರಕ್ತ ಸಂಚಾರ ತುಂಬಾ ಚೆನ್ನಾಗಾಗುತ್ತೆ. ದೊಡ್ಡವರಿಂದ ಚಿಕ್ಕವರಿಂದ ದೊಡ್ಡವ್ರ ತನಕನೂ ಇದ್ರ ಮೇಲೆ ನಾವು ಒಂದು ಎರಡೆರಡು ನಿಮಿಷ ಪ್ರತಿನಿತ್ಯ ನಾವು ಓಡಾಡುವಂಥ ಜಾಗದಲ್ಲಿ ಹಾಕ್ಕೊಂಡು ನಾವು ಓಡಾಡುವಾಗ ಒಂದು ಎರಡೆರಡು ನಿಮಿಷ ನಿಂತು ನಿಂತು ಹೋಗ್ತಾ ಇದ್ದರೆ ಸಾಕು. ಒಂದೊಂದು ನಿಮಿಷ ನಿಂತರೆ ಸಾಕು. ನೋಡಿ, ಈ ರೀತಿಯಾಗಿ ನಾವು ಈ ಒಂದು ಮ್ಯಾಟ್ ಮೇಲೆ ಒಂದು ನಿಂತ್ಕೊಂಡು ಹಿಂದ್ಗಡೆ ಈ ರೀತಿ ಕಾಲನ್ನು ಈ ರೀತಿ ಅಂತ ಇರೋದು, ಅಥವಾ ನಾವು ಕೂತ್ಕೊಂಡಾಗ ಸಹ ಒಂದು ಕಾಲು ಕೆಳಗಡೆ ಹಾಕೋಬೋದು. ಇಲ್ಲ ಅಂದರೆ ನಾವು ಕೂತ್ಕೊಂಡಾಗ ನಾವು ಒಂದು ಚೇರ್ ಮೇಲೆ ಹಾಕ್ಕೊಂಡು ಇದ್ರ ಮೇಲೆ ಕೂತ್ಕೊಳ್ಳಬಹುದು. ತುಂಬಾ ಯೂಸ್ ಆಗುತ್ತೆ ಒಂದು ನಮ್ಮ ಒಂದು ದೇಹದ ರಕ್ತ ಸಂಚಾರ ಆಗೋದಕ್ಕೆ. ಅಕ್ಯುಪ್ರೆಷರ್ ಮ್ಯಾಟ್ ಅಂತ ಇದು ತುಂಬ ಯೂಸ್ ಆಗುತ್ತೆ, ತರಿಸ್ಕೊಳ್ಳಿ. ಚಿಕ್ಕವರಿಂದ ದೊಡ್ಡವ್ರ ತನಕನೂ ಎಲ್ಲರಿಗೂ ಯೂಸ್ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡಿ, ಟಮ್ಮಿ ಟ್ವಿಸ್ಟರ್ ಅಂತಂದು ಹೇಳಿ ತುಂಬಾ ಯೂಸ್ ಆಗುತ್ತೆ ಇದು ನಮ್ಮಂಥ ಹೆಣ್ಮಕ್ಳಿಗೆ, ಮಕ್ಕಳಿಗಂತೂ ತುಂಬಾ ಪ್ರೀತಿ. ನನ್ನ ಮಗ ಅಂತೂ ಇದರಲ್ಲಿ ಸುಮ್ಮನೆ ಆಟ ಆಡ್ತಾ ಇರ್ತಾನೆ. ಆಟ ಆಡಿದಾಗೂ ಆಗುತ್ತೆ, ಒಂದು ರೀತಿ ಎಕ್ಸಸೈಸ್ ಮಾಡಿದಾಗ ಆಗುತ್ತೆ. ಇದನ್ನು ನಾನು ತರಿಸಿ ಸುಮಾರು ಒಂದು 2ರಿಂದ 3 ವರ್ಷ ಆಗಿರ್ಬೋದು. ನನ್ನ ದೊಡ್ಡ ಮಗನಿಗೆ ತರಿಸಿದ್ದೆ, ಅವನು ಸ್ವಲ್ಪ ದಪ್ಪ ಇದ್ದ, ಹಾಗಾಗಿಬಿಟ್ಟು ಅವನಿಗೆ ಅಂತ ತರಿಸಿದ್ದೆ. ಅವನು ಇದರಲ್ಲಿ ಎಕ್ಸಸೈಸ್ ಮಾಡ್ತಾ ಇದ್ದ. ನೋಡಿ, ತುಂಬಾ ಈಸಿ. ಇದಕ್ಕೂ ಅಷ್ಟೇ ಅಕ್ಯುಪ್ರೆಷರ್ ಮ್ಯಾಟ್ ಥರನೇ ಮುಳ್ಳು ಮುಳ್ಳು ಥರ ಕೊಟ್ಟಿದ್ದಾರೆ. ಇದ್ರ ಮೇಲ್ಗಡೆ ನಾವು ನಿಂತ್ಕೊಂಡು ನಾವು ಎಕ್ಸಸೈಸ್ ಮಾಡೋದ್ರಿಂದ ನಮಗೂ ಒಂದು ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ದೇಹದ ಒಂದು ಅಕ್ಯುಪ್ರೆಷರ್ ಆದಾಗ ಆಗುತ್ತೆ. ಇದು ಹಿಂದ್ಗಡೆ ಸಹ ಒಂದು ಮ್ಯಾಟ್ ಥರ ಕೊಟ್ಟಿದ್ದಾರೆ ನೋಡಿ. ನಾನು ಮ್ಯಾಟನ್ನು ಏನು ತೋರಿಸಿದ್ನೋ ಅದೇ ಥರನೇ ಕೊಟ್ಟಿದ್ದಾರೆ. ಎರಡೂ ಸೈಡಲ್ಲೂ ನಾವು ಇದನ್ನ ಹಾಕ್ಕೊಂಡು ಎಕ್ಸಸೈಸ್ ಮಾಡ್ಬೋದು. ಎರಡು ಸೈಡು ಯೂಸ್ ಆಗುತ್ತೆ ಇದು. ತುಂಬಾ 2 in 1 ಅಂತ ಹೇಳ್ಬೋದು. ಬೆನಿಫಿಟ್ಸು ತುಂಬಾ ಇದರಿಂದ ಯೂಸ್ ಆಗುತ್ತೆ. ನಮ್ಮ ಒಂದು ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಸೊಂಟದ ಸುತ್ತಳತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಒಂದು ಯೂಸ್ ಆಗುತ್ತೆ. ತರಿಸ್ಕೊಳ್ಳಿ, ತುಂಬಾ ಕಡಿಮೆ ಬೆಲೆ ಇದು. ಆನ್ಲೈನಲ್ಲಿ ಸಿಗುತ್ತೆ, ಮೀಶೋದಲ್ಲಿ ತರಿಸಿದ್ದೆ ನಾನು. ನನ್ನ ಮಗ, ದೊಡ್ಡ ಮಗ ಇದನ್ನ ತುಂಬಾ ಯೂಸ್ ಮಾಡ್ತಾ ಇದ್ದ. ಈಗ ಅವನಿಲ್ಲ, ಹಾಸ್ಟ್ಲಲ್ಲಿದ್ದಾನೆ ನೋಡಿ, ಹಾಗಾಗಿ ಹಾಗೇ ಇದೆ. ಇದನ್ನು ನಾನು ಈಗ ಯೂಸ್ ಮಾಡ್ತಾ ಇದ್ದೀನಿ. ಡೈಲಿ ನಾವು ಒಂದು 10ರಿಂದ 15 ನಿಮಿಷ ಈ ಮೂರು ವಸ್ತುಗಳಿಂದ ನಾವೊಂದು ಎಕ್ಸಸೈಸನ್ನು ಮಾಡಿದರೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಟೈಮ್ ನಮಗೆ ಆಗೋದಿಲ್ಲ ಅಲ್ವಾ, ಬೆಳಗ್ಗೆ ಅಡಿಗೆ, ಬೆಳಗ್ಗೆ ಕೆಲಸ, ಅಡಿಗೆ, ಮಕ್ಕಳು ಸ್ಕೂಲ್ಗೆ ಹೋಗೋರಿಗೆ ಬಾಕ್ಸು ಇದೆಲ್ಲನೂ ಮಾಡೋದು, ಅಡುಗೆ ಮಾಡೋದು, ಕೆಲಸ ಆಗೋದು ಇರೋದ್ರಿಂದ ನಮಗೆ ಎಕ್ಸಸೈಸ್ ಮಾಡೋದು ಆಗೋದಿಲ್ಲ. ಹಾಗಾಗಿ ನಾವು ಒಂದು ಮಧ್ಯಾಹ್ನ ಟೈಮಲ್ಲಿ ನಾವು ಫ್ರೀ ಇದ್ದಾಗ ನಮಗೋಸ್ಕರ ಅಂತ ಒಂದು 10ರಿಂದ 15 ನಿಮಿಷ ಟೈಮನ್ನು ಸ್ಪೆಂಡ್ ಮಾಡಿದರೆ ನಾವು ತುಂಬಾ ಒಂದು ಯೂಸ್ ಆಗುತ್ತೆ. ನಾವು ಆರಾಮಾಗಿ ಫಿಟ್ಟಾಗಿ ನಾವು ಹೊರಗಡೆ ವಾಕ್ ಹೋಗದೇ ಇದ್ರೂ ಇದು ತುಂಬಾ ಯೂಸ್ ಆಗುತ್ತೆ. ಇದ್ರ ಮೇಲೆ ನಿಂತ್ಕೊಂಡು ಒಂದು ಸ್ವಲ್ಪ ಫಾಸ್ಟಾಗಿ ನಾವು ತಿರುಗಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಫಾಸ್ಟಾಗಿ, ನಮಗೆ ಎಷ್ಟು ರೊಟೇಟ್ ಆಗುತ್ತೋ ಅಷ್ಟು ಒಂದು ಕಿಟಕಿಯ ಸಹಾಯದಿಂದ ಇದನ್ನು ಒಂದು ಉಪಯೋಗಿಸ್ಕೋಬೇಕು. ತುಂಬಾ ಯೂಸ್ ಆಗುತ್ತೆ ಇದು. ನೋಡಿ, ಇದು ಅಷ್ಟೇ ನಮ್ಮ ಒಂದು ಹೊಟ್ಟೆಯ ಒಂದು ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇದು ಸ್ಪ್ರಿಂಗ್ ಥರ ಇದೆ. ಇದನ್ನು ಕಾಲನ್ನು ಇದ್ರ ಮೇಲೆ ಇಟ್ಕೊಂಡು ಮಲ್ಕೊಂಡು ಮಾಡ್ಬೋದು, ಕುತ್ಕೊಂಡು ಮಾಡ್ಬೋದು, ನಿಂತ್ಕೊಂಡು ಮಾಡ್ಬೋದು ಸ್ನೇಹಿತರೆ. ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ. ಇದ್ರದ್ದು ಸಹ ನಾನೊಂದು ಪಿಕ್ಚರ್ನ ಒಂದು ಫೋಟೋವನ್ನು ಹಾಕ್ತೀನಿ, ಯಾವ ಥರ ಎಲ್ಲ ಇದನ್ನ ಯೂಸ್ ಮಾಡ್ಬೋದು ಅನ್ನೋದನ್ನು ನೋಡಿ. ಈ ಸ್ಪ್ರಿಂಗು ಅಷ್ಟೇ ಟೈಟಾಗಿ ಏನಿಲ್ಲ, ತುಂಬ ಈಸಿಯಾಗಿ ನಾವು ಎಳೆದ್ರೆ ಈ ಎರಡು ಹ್ಯಾಂಡಲನ್ನು ಹಿಡ್ಕೊಂಡು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಳಿಬೇಕು. ನಾವು ನಿಂತ್ಕೊಂಡ್ಬಿಟ್ಟು ನಾವು ಕಾಲನ್ನು ಇದ್ರ ಒಳಗಡೆ ಸೇರಿಸ್ಕೊಂಡು, ಇದಕ್ಕೂ ಅಷ್ಟೇ ನೋಡಿ, ಕಾಲ ನಾವೇನು ಕಾಲಿಡ್ತೀವಿ ನೋಡಿ, ಅಲ್ಲಿ ಮುಳ್ಳು ಥರ ಕೊಟ್ಟಿದ್ದಾರೆ. ಇದು ಒಂದು ರೀತಿ ನಮಗೆ ಅಕ್ಯುಪ್ರೆಷರ್ ಥರನೇ ಒಂದು ವರ್ಕ್ ಆಗುತ್ತೆ. ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಆಗೋದಕ್ಕೆ ನಮಗೆ ಯೂಸ್ ಆಗುತ್ತೆ ಇದು. ತುಂಬಾ ಯೂಸ್ ಆಗುತ್ತೆ, ತರಿಸ್ಕೊಳ್ಳಿ. ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನೋಡಿ. ಈ ಸ್ಪ್ರಿಂಗಿಂದ ಇಷ್ಟೆಲ್ಲ ರೀತಿಯಲ್ಲಿ ನಾವು ಎಕ್ಸಸೈಸನ್ನು ಮಾಡ್ಬೋದು ನೋಡಿ. ಈ ರೀತಿ ಕಾಲಲ್ಲಿ ಹಾಕ್ಕೊಂಡು ಕುತ್ಕೊಂಡು ಎಕ್ಸಸೈಸ್ ಮಾಡ್ಬೋದು, ನಿಂತ್ಕೊಂಡು ಮಾಡ್ಬೋದು. ತುಂಬಾ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೀವು. ತುಂಬಾ ಇದರಿಂದ ನಮಗೊಂದು ಉಪಯೋಗ ಇದೆ ಸ್ನೇಹಿತರೆ. ನೋಡಿ, ಈ ಒಂದು ಸ್ಪ್ರಿಂಗಿಂದ ಆಮೇಲೆ ಈ ಒಂದು ರೋಪಿಂದ ನಾವು ಇಷ್ಟೆಲ್ಲ ರೀತಿಯಿಂದ ಒಂದು ಎಕ್ಸಸೈಸ್ಗಳನ್ನು ಮಾಡಿಕೊಂಡು ಆರಾಮಾಗಿ ಒಂದು ಫಿಟ್ಟಾಗಿ ಇರ್ಬೋದು. ನಾವು ಏನೋ ದಪ್ಪ ಆಗಿದ್ದೀವಪ್ಪ ಅನ್ನುವಂಥ ಚಿಂತೆ ಬೇಡ. ಇವೆಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ ಇದು ಮೀಶೋದಲ್ಲಿ, ಆನ್ಲೈನಲ್ಲಿ ತರಿಸ್ಕೊಂಡು ಇವು ಮನೆಯಲ್ಲಿ ಇದ್ವು ಅಂದರೆ ನಮಗೆ ಯಾವ ಸಾಧ್ಯ ಆಗುತ್ತೋ ಆಗ ಒಂದು 10ರಿಂದ 15 ನಿಮಿಷ, ಇಲ್ಲ ಟೈಮ್ ಇತ್ತಪ್ಪ ಅಂದರೆ ಒಂದು 20 ನಿಮಿಷ ನಾವು ಎಕ್ಸಸೈಸನ್ನು ಇವಷ್ಟು ಮೂರು ವಸ್ತುಗಳಿಂದ ಮಾಡಿದರೆ ಸಾಕು, ತುಂಬಾ ಯೂಸ್ ಆಗುತ್ತೆ ನೋಡಿ. ನಾನು ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ನಾವು ಕಾಲನ್ನು ಈ ರೀತಿಯಲ್ಲಿ ಅದರೊಳಗಡೆ ಕಾಲನ್ನು ಇಟ್ಟುಬಿಟ್ಟು ಈ ಸ್ಪ್ರಿಂಗನ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಎಳಿಬೇಕು. ಜಾಸ್ತಿ ಎಲ್ಲ ಏನು ಪ್ರೆಷರ್ ಹಾಕೋದಕ್ಕೆ ಹೋಗಬೇಡಿ. ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಳೆದ್ರೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಸಹ ತುಂಬ ಯೂಸ್ ಆಗುತ್ತೆ ಈ ಒಂದು ವಸ್ತುಗಳು, ತರಿಸ್ಕೊಳ್ಳಿ ನೀವು, ನನಗೂ ತುಂಬಾ ಯೂಸ್ ಆಗ್ತಾಯಿದೆ ಅಂತ ಹೇಳ್ತಾ, ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.